ಓಕೆ, ಹನುಮಂತನಗರ. ಏನೇನಿದೆಯಪ್ಪ ನಿಮ್ಮದು? ಬನ್ನಿ, ಈ ಕಡೆ ಬನ್ನಿ. ಏನೇನಿದೆ?
ಸರ್, ಅದು ಕ್ರೈಮ್ ನಂಬರ್ 55/24 sir.
ಇದು ಅಟೆನ್ಷನ್ ಡೈವರ್ಷನ್?
ಅಲ್ಲ ಸರ್, ಇದು HBT sir.
ಇದು ಅಟೆನ್ಷನ್ ಡೈವರ್ಷನ್?
ಹಾಂ ಸರ್, ಅದು ಅಟೆನ್ಷನ್ ಡೈವರ್ಷನ್.
ಇದು ಇದರದ ಐಟಮ್ಸ್. ಬೆಳ್ಳಿ? ಬೆಳ್ಳಿ ಇಲ್ಲ?
ಇಲ್ಲ ಸರ್, ಬೆಳ್ಳಿ ಇಲ್ಲ ಸರ್.
ಓಕೆ, ನೆಕ್ಸ್ಟ್ ಈ ಕಡೆ. ಇದು ಯಾರ್ದು? ಬಾಗ್ಲೂರು. ನಿಮ್ದೇನಪ್ಪ?
ಟೋಟಲ್ ಮೂರು HBT.
ಹ್ಞೂ.
ಸರ್, ಅದೇ ಸರ್, ಹೊಸ್ತಡ್ ಕೇಳ್ತಾರೆ, ಅದು ಹೊಸ್ತಡಕ್ಕೆ ಬಂದ್ಬಿಡ್ತದೆ.
ಏನು?
ಹೊಸ್ತಡಕ್ಕೆ ಬಂದ್ಬಿಡ್ತದೆ.
ಹೊಸ್ತಡಕ್ಕೆ ಬರುತ್ತಾ?
ಸರ್, ಒಂದು ಸೆಕೆಂಡ್ ಸರ್. ಒಂದು ಸೆಕೆಂಡ್ ನಿಂತ್ಕೊಳ್ರಪ್ಪ. ಸರ್, ಬಿಡಿ ಸರ್.
ಓಕೆ. Thank you. ಶುರು ಮಾಡೋಣ. ನಮಸ್ಕಾರ ಎಲ್ಲರಿಗೂ. ಈ ವಾರದ ಪೂರಕ ಮಾಧ್ಯಮಗೋಷ್ಠಿಗೆ ಎಲ್ಲ ಮಾಧ್ಯಮ ಮಿತ್ರರ ಸ್ವಾಗತ. ಇವತ್ತು ಯಥಾವತ್ತು ನಮ್ಮ ಬೇರೆ ಬೇರೆ ವಿಭಾಗಗಳಲ್ಲಿ ಆಗಿರ್ತಕ್ಕಂಥ ಸ್ವತ್ತಿನ ಅಪರಾಧ ಪ್ರಕರಣಗಳ ಪತ್ತೆ ಕಾರ್ಯದ ಬಗ್ಗೆ, ಜೊತೆಗೆ ಸಾರ್ವಜನಿಕರಿಗೆ ಈ ಬಗ್ಗೆ ಜಾಗರೂಕರಾಗಿರಲು ಕೂಡ ನಾವು ಒಂದು ಕೋರಿಕೆಯನ್ನು ಮಾಡ್ತಾ ಇದ್ದೇವೆ. ಮೊದಲನೇದಾಗಿ ನಮ್ಮ ನಾರ್ತ್ ಈಸ್ಟ್ ಪೊಲೀಸ್ ಠಾಣೆಯ ಬಾಗ್ಲೂರು ಪೊಲೀಸ್ ಠಾಣೆಯವರು ಮನೆ ಬೀಗ ಮುರಿದು ಚಿನ್ನಾಭರಣ ಕಳ್ಳತನ ಮಾಡಿರ್ತಕ್ಕಂತಹ ಇಬ್ಬರು ವ್ಯಕ್ತಿಗಳನ್ನು ಬಂಧಿಸಿ ಅವರಿಂದ 170 ಗ್ರಾಂ ಚಿನ್ನಾಭರಣ ಮತ್ತು 2 ಲಕ್ಷ ನಗದು ಹಣವನ್ನು ವಶಪಡಿಸಿಕೊಂಡಿದ್ದಾರೆ. ಒಟ್ಟು 16,50,000 ರೂಪಾಯಿಗಳು. ಇದರಲ್ಲಿ ಎರಡು ಪ್ರಕರಣಗಳು ಪತ್ತೆಯಾಗಿದ್ದಾವೆ. ಒಂದು ಮನೆಗೆ ಬೀಗ ಹಾಕ್ಕೊಂಡು ಹೋಗಿರ್ತಕ್ಕಂಥ ಒಂದು ಪ್ರಕರಣ ಆಗಿರ್ತಕ್ಕಂಥದ್ದು ಡಿಸೆಂಬರ್ 24ರಲ್ಲಿ, ಡಿಸೆಂಬರ್ 7ನೇ ತಾರೀಕು ಡಿಸೆಂಬರ್ 24ರಲ್ಲಿ ಅವರು ಮನೆಗೆ ಬೀಗ ಹಾಕಿ ಕೆಲಸಕ್ಕೆ ಅಂತ ಹೋದಾಗ ವಾಪಸ್ ಬಂದು ನೋಡಲಾಗಿ ಮನೆ ಬೀಗವನ್ನು ಮುರಿದು ಕೊಠಡಿಯಲ್ಲಿ ಬೀರುವಿನಲ್ಲಿರ್ತಕ್ಕಂತಹ ಚಿನ್ನಾಭರಣಗಳನ್ನು ಕಳ್ಳತನ ಮಾಡಿಕೊಂಡು ಹೋಗಿರ್ತಕ್ಕಂಥದ್ದು. ಎರಡನೇ ಪ್ರಕರಣ ಸುಮಾರು 15-20 ದಿವಸಗಳು ಈ ತಿಂಗಳಲ್ಲೇ ಆಗಿರ್ತಕ್ಕಂಥದ್ದು. ಅದು ಮನೆಗೆ ಬರೀ ಚಿಲಕವನ್ನು ಹಾಕ್ಕೊಂಡು ಹೋಗಿರ್ತಕ್ಕಂಥ ಒಂದು ಮನೆಯನ್ನು ಗುರುತಿಸಿ ಅದರಿಂದ ಕಳ್ಳತನ ಮಾಡಿಕೊಂಡು ಹೋಗಿರ್ತಕ್ಕಂಥದ್ದು. ಇದರಲ್ಲಿ ದೊರೆತಿರ್ತಕ್ಕಂಥ ಒಂದು ಫಿಂಗರ್ ಪ್ರಿಂಟ್ನ ಆಧಾರದ ಮೇಲೆ ಪೊಲೀಸರು ಇಬ್ಬರು ವ್ಯಕ್ತಿಗಳನ್ನು ಬಂಧಿಸುವಲ್ಲಿ ಯಶಸ್ವಿಯಾಗಿದ್ದಾರೆ ಮತ್ತು ಅವರಿಂದ ಈ ಎರಡೂ ಪ್ರಕರಣಗಳಲ್ಲಿ ಏನು ಕಳ್ಳತನ ಆಗಿದ್ದು ಆ ವಸ್ತುಗಳನ್ನು, ಚಿನ್ನಾಭರಣಗಳನ್ನು ವಶಪಡಿಸಿಕೊಳ್ಳುವಲ್ಲಿ ಯಶಸ್ವಿಯಾಗಿದ್ದಾರೆ. ಆರೋಪಿಗಳಿಬ್ಬರೂ ಕೂಡ MOB ವ್ಯಕ್ತಿಗಳಾಗಿದ್ದು ಇವರ ಈ ಹಿಂದೆ 4-4 ಪ್ರಕರಣಗಳು ಇವರ ಹಿಂದೆ ದಾಖಲಾಗಿದ್ದಾವೆ. ಇದು ಪತ್ತೆಯಾಗಿರ್ತಕ್ಕಂಥದ್ದು ಫಿಂಗರ್ ಪ್ರಿಂಟ್ನ ಆಧಾರದ ಮೇಲೆ ಅವರಿಗೆ 10,000 ರೂಪಾಯಿಗಳ ಬಹುಮಾನವನ್ನು ನಾನು ಘೋಷಿಸ್ತಾ ಇದ್ದೇನೆ. ಜೊತೆಗೆ ಈ ರೀತಿಯಾಗಿ ನಾವು ಏನು ಹೇಳ್ತಾ ಇದ್ದೇವೆ, ಮನೆಗೆ ಚಿಲಕ ಹಾಕಿ ಹೊರಗಡೆ ಹೋಗ್ತಕ್ಕಂಥದ್ದು ಅಥವಾ ಮನೆಗೆ ಬೀಗ ಹಾಕುವಾಗ ಅದನ್ನು ಪ್ರಾಮಿನೆಂಟಾಗಿ ಕಾಣುವ ಹಾಗೆ ಹಾಕದೇ ಇರ್ತಕ್ಕಂಥದ್ದು ಏನು ನಾವು ಕೋರಿಕೆಯನ್ನು ಮಾಡ್ತಾ ಇದ್ದೇವೆ, ಅದ್ರ ಬಗ್ಗೆ ಸಾರ್ವಜನಿಕರು ಗಮನ ಹರಿಸಬೇಕು ಅಂತ ಹೇಳಿ ನಾವು ಕೇಳ್ಕೊಳ್ತೇವೆ. ಇನ್ನು ಎರಡನೇದು ಘಟನೆ ಆಗಿರ್ತಕ್ಕಂಥದ್ದು, ಈ ಮದುವೆಗೆಂದು ಹೋಗಿರ್ತಕ್ಕಂಥ ಒಂದು ಕುಟುಂಬದವರು ಲಾಡ್ಜ್ನಲ್ಲಿ ಇದ್ದಾಗ ಲಾಡ್ಜ್ ರೂಮ್ನಲ್ಲೇ ಮಲಗಿರ್ತಕ್ಕಂತಹ ಸಂದರ್ಭದಲ್ಲಿ ಆ ರೂಮಿನ ಚಿಲಕವನ್ನು ಮೀಟಿ ಒಳಗಡೆ ಬಂದು ಒಂದು ಚಿನ್ನದ ಚೈನು ಮತ್ತು 3 ಮೊಬೈಲ್ ಫೋನ್ಗಳನ್ನು ವಶಪಡಿಸ್ಕೊ ತೆಗೆದುಕೊಂಡು ಹೋಗಿರ್ತಕ್ಕಂಥ ಪ್ರಕರಣ ಬಾಗಲೂರು ಪೊಲೀಸ್ ಠಾಣೆಯಲ್ಲಿಯೇ ಆಗಿರ್ತಕ್ಕಂಥದ್ದು. ಇದೇ ತಿಂಗಳು 20ನೇ ತಾರೀಕು ಈ ಪ್ರಕರಣ ದಾಖಲಾಗಿದ್ದು, ಪೊಲೀಸರು ಬೇರೆ ಬೇರೆ ಆಯಾಮಗಳಿಂದ ಈ ಒಂದು ಪ್ರಕರಣದ ತನಿಖೆಯನ್ನು ಮಾಡಿ ಈ ಚಿನ್ನಾಭರಣಗಳನ್ನು ವಶಪಡಿಸ್ಕೊಂಡು ಅದು ಕಳ್ಳತನ ಮಾಡಿರ್ತಕ್ಕಂಥ ವ್ಯಕ್ತಿಯನ್ನು ಬಂಧಿಸುವಲ್ಲಿಯೂ ಕೂಡ ಯಶಸ್ವಿಯಾಗಿದ್ದಾರೆ. ಈ ಆರೋಪಿಯು ಕೂಡ MOB ವ್ಯಕ್ತಿಯಾಗಿದ್ದು, ಈತನ ಮೇಲೆ ಈ ಹಿಂದೆಯೂ ಕೂಡ ಒಂದು ಪ್ರಕರಣ ದಾಖಲಾಗಿರ್ತಕ್ಕಂಥದ್ದು ಪೊಲೀಸರಿಗೆ ಕಂಡುಬಂದಿದೆ. ಈ ಪ್ರಕರಣದ ಜೊತೆಗೆ ಇದೇ ವ್ಯಕ್ತಿ ಇನ್ನೂ 2 ದ್ವಿಚಕ್ರ ವಾಹನ ಕಳ್ಳತನಗಳನ್ನು ಮಾಡಿರ್ತಕ್ಕಂಥದ್ದು ಕೂಡ, ಅದು ಕೂಡ ಅದೇ ಪೊಲೀಸ್ ಠಾಣೆಯ 2 ದ್ವಿಚಕ್ರ ವಾಹನಗಳನ್ನು ಕಳ್ಳತನ ಮಾಡಿಕೊಂಡು ಹೋಗಿರ್ತಕ್ಕಂಥದ್ದು ಕೂಡ ಇದರಲ್ಲಿ ಪತ್ತೆಯಾಗಿರ್ತದೆ. ಎರಡನೇದಾಗಿ ಬೆಳ್ಳಂದೂರು ಪೊಲೀಸ್ ಠಾಣೆಯವರು ಒಂದು ಮನೆಯಲ್ಲಿ ಕೆಲಸಕ್ಕಿದ್ದ ವ್ಯಕ್ತಿಯೇ ಕಳ್ಳತನ ಮಾಡಿರ್ತಕ್ಕಂಥ ಒಂದು ಪ್ರಕರಣವನ್ನು ಭೇದಿಸಿದ್ದಾರೆ. ಇದು ಆಗಿರ್ತಕ್ಕಂಥದ್ದು ಈ ತಿಂಗಳು 5ನೇ ತಾರೀಕಿನಂದು ಈ ಮನೆಯವರು ದೂರನ್ನು ಕೊಟ್ಟಿರ್ತಕ್ಕಂಥದ್ದು. ಮನೆಯ ಮಾಲೀಕರು ಅವರು 4ನೇ ತಾರೀಕು ಹೊರಗಡೆ ಕೆಲಸಕ್ಕೆ ಅಂತ ಹೋಗಿದ್ದಾಗ ಮನೆಯಲ್ಲಿ ಆ ಕೆಲಸಕ್ಕಿದ್ದ ವ್ಯಕ್ತಿ ಏನಿದ್ದಾನೆ ಆತ ಈ ಒಂದು ಕೃತ್ಯವನ್ನು ಮಾಡಿ ನಂತರ ಅವರು ವಾಪಸ್ ಬಂದಾಗ ಆತ ಮನೆಯಲ್ಲಿ ಇರಲಿಲ್ಲ. ಅದಕ್ಕೋಸ್ಕರ ಅವರು 5ನೇ ತಾರೀಕು ಮಾರ್ಚ್ ಪ್ರಕರಣವನ್ನು ದಾಖಲಿಸಿರ್ತಾರೆ ಬೆಳ್ಳಂದೂರು ಪೊಲೀಸ್ ಠಾಣೆಯಲ್ಲಿ. ಇದರ ಬಗ್ಗೆ ತನಿಖೆಯನ್ನು ಕೈಗೊಂಡ ಪೊಲೀಸರು ಆ ಮನೆ ಕೆಲಸದವನನ್ನು ಪತ್ತೆ ಹಚ್ಚುವಲ್ಲಿ ಯಶಸ್ವಿಯಾಗಿರ್ತಾರೆ. ಆತನನ್ನು 17ನೇ ತಾರೀಕು ಮಧ್ಯಪ್ರದೇಶದ ಶಾಡೋಲ್ ಅಂತಕ್ಕಂಥ ಜಿಲ್ಲೆಯ ಒಂದು ಜೈದಪುರ ಪೊಲೀಸ್ ಠಾಣೆಯಲ್ಲಿ ಆತನನ್ನು ಒಂದು ಹೋಟೆಲ್ ಒಂದರಲ್ಲಿ ಆತನನ್ನು ಬಂಧಿಸಿ ನಂತರ ಆತನ ಪೊಲೀಸ್ ಕಸ್ಟಡಿಯನ್ನು ತೆಗೆದುಕೊಂಡು ಈ ಆತ ಕಳ್ತನ ಮಾಡಿರ್ತಕ್ಕಂತಹ ಈ ಎಲ್ಲ ಚಿನ್ನಾಭರಣಗಳನ್ನು ವಶಪಡಿಸಿಕೊಳ್ಳುವಲ್ಲಿ ಯಶಸ್ವಿಯಾಗಿದ್ದಾರೆ. ಇವುಗಳ ಒಟ್ಟು ಮೌಲ್ಯ ಸುಮಾರು 12 ಲಕ್ಷ ಅಂಥೇಳಿ ಅಂದಾಜಿಸಲಾಗಿದೆ. ಆದ್ದರಿಂದ ನಾವು ಈಗಾಗಲೇ ಪದೇ ಪದೇ ಕೇಳ್ಕೊಳ್ತಾ ಇದ್ದೇವೆ, ಮನೆ ಕೆಲಸದವರನ್ನು ನೀವು ಇಟ್ಕೊಳ್ಳುವಾಗ ಅವರ ಪೂರ್ವಾಪರಗಳನ್ನು ತಿಳಿದುಕೊಳ್ತಕ್ಕಂಥದ್ದು ಬಹುಮುಖ್ಯ. ಈತ 2 ವರ್ಷಗಳಿಂದ ಅವರ ಮನೆಯಲ್ಲಿ ಕೆಲಸ ಮಾಡ್ತಾ ಇದ್ದ ಅಂತ ಹೇಳಲಾಗ್ತಾ ಇದೆ. ಹಾಗೆಯೇ ಈ ರೀತಿ ಏನು ಕೆಲಸ ಮಾಡ್ತಾರೆ ಅವರುಗಳ ಪೂರ್ವಾಪರವನ್ನು ತಿಳಿದುಕೊಳ್ಳುವುದರ ಜೊತೆಗೆ ಅವರಿಗೆ ಮನೆಯ ಎಲ್ಲ ಭಾಗಗಳಿಗೆ ಅವರಿಗೆ ಆ್ಯಕ್ಸೆಸ್ ಇಲ್ಲದೇ ಇರೋ ಹಾಗೆ ನೋಡ್ಕೊಳ್ತಕ್ಕಂಥದ್ದು ಮತ್ತು ಈ ರೀತಿಯ ಚಿನ್ನಾಭರಣಗಳನ್ನು ಮನೆಯಲ್ಲೇ ಇಟ್ಟು ಹೊರಗಡೆ ಪ್ರವಾಸಕ್ಕೆ ಹೋಗ್ತಕ್ಕಂಥದ್ದು ಅದು ಸರಿಯಾದ ಕ್ರಮ ಆಗೋದಿಲ್ಲ. ಆದ್ದರಿಂದ ಆ ರೀತಿಯ ಬೆಲೆ ಬಾಳುವ ಚಿನ್ನಾಭರಣಗಳಿದ್ದಲ್ಲಿ ಅವುಗಳನ್ನು ಲಾಕರ್ನಲ್ಲಿ ಇಡ್ತಕ್ಕಂಥದ್ದು ಒಳ್ಳೆಯ ಒಂದು ಹವ್ಯಾಸ ಅಂಥೇಳಿ ನಾವು ಭಾವಿಸ್ತೇವೆ. ಜೊತೆಗೆ ಈಗ ಈ ಬೇಸಿಗೆ ರಜೆಗಳು ಬರ್ತಾ ಇರೋದ್ರಿಂದ ಎಲ್ಲರೂ ಕೂಡ ಹೊರಗಡೆ ಹೋಗೋದ್ರಿಂದ ನಾವು ಮತ್ತೊಮ್ಮೆ ಎಲ್ಲ ನಾಗರಿಕರಲ್ಲಿ ಕೇಳ್ಕೊಳ್ತಕ್ಕಂಥದ್ದು, ಅಂತಹ ಸಂದರ್ಭ ಇದ್ದಲ್ಲಿ ನಿಮ್ಮ ಒಡವೆ ವಸ್ತುಗಳನ್ನು, ಬೆಲೆ ಬಾಳುವ ಚಿನ್ನಾಭರಣಗಳನ್ನು ಸುಭದ್ರವಾಗಿರೋ ಹಾಗೆ ನೋಡಿಕೊಳ್ಳಿ. ಅನವಶ್ಯಕವಾಗಿ ಬೇರೆಯವರನ್ನು ನಂಬಬೇಡಿ. ಹಾಗೆಯೇ ಮನೆಯ ಹೊರಗಡೆ ಈ ಕಾರ್ಪೆಟ್ನಲ್ಲಿ ಅಥವಾ ಹೂಕುಂಡದಲ್ಲಿ ಕೀಯನ್ನು ಇಡ್ತಕ್ಕಂಥದ್ದು ಅಥವಾ ಅಕ್ಕಪಕ್ಕದವರಿಗೆ ಕೊಡ್ತಕ್ಕಂಥದ್ದು ಅಂಥ ಒಂದು ಪ್ರವೃತ್ತಿಯನ್ನು ಬಿಡಬೇಕು ಅಂಥೇಳಿ ನಾವು ಕೇಳ್ಕೊಳ್ತೇವೆ. ಇನ್ನು ಹನುಮಂತನಗರದವರು ಒಂದು 2 ಒಳ್ಳೆಯ ಸ್ವತ್ತಿನ ಅಪರಾಧಗಳನ್ನು ಪತ್ತೆ ಹಚ್ಚಿದ್ದಾರೆ. ಮೊದಲನೇದಾಗಿ ಈ ಚಿನ್ನಾಭರಣಗಳನ್ನು ಅಂಗಡಿಯಿಂದ ಕಳ್ಳತನ ಮಾಡಿಕೊಂಡು ಹೋಗಿರ್ತಕ್ಕಂಥದ್ದು. ಹನುಮಂತನಗರದ ಒಂದು ಅಂಗಡಿಯಲ್ಲಿ ಒಬ್ಬ ಮಹಿಳೆ ಇದ್ದಾಗ ಅಲ್ಲಿ ಒಬ್ಬ ಗ್ರಾಹಕರಂತೆ ಬಂದು ಬೇರೆ ಬೇರೆ ಚಿನ್ನಾಭರಣಗಳನ್ನು ನೋಡಿ ಕೆಲವೊಂದು ಚಿನ್ನಾಭರಣಗಳನ್ನು ಖರೀದಿಸುವುದಾಗಿ ಹೇಳಿ ನಂತರ ಅವರ ಗಮನವನ್ನು ಬೇರೆಡೆಗೆ ಸೆಳೆದು ಅಲ್ಲಿ ಇರ್ತಕ್ಕಂಥ ಕೆಲವೊಂದು ಚಿನ್ನಾಭರಣಗಳನ್ನು ಕಳ್ಳತನ ಮಾಡಿಕೊಂಡು ಹೋಗಿರ್ತಾನೆ. ಇದು ಆಗಿರ್ತಕ್ಕಂಥದ್ದು 28ನೇ ತಾರೀಕು ಸೆಪ್ಟೆಂಬರ್ 2024ರಲ್ಲಿ. ಪ್ರಕರಣದ ಒಂದು ತನಿಖೆಯನ್ನು ಕೈಗೊಂಡ ಪೊಲೀಸರು ಈ ವಿಷಯದಲ್ಲಿ ತನಿಖೆಯನ್ನು ಮಾಡಿ ಈ ತಿಂಗಳ ಅಂದರೆ ಮಾರ್ಚ್ ತಿಂಗಳ 20ನೇ ತಾರೀಕು ಶ್ರೀನಗರ ಬಸ್ ನಿಲ್ದಾಣದ ಬಳಿ ಓರ್ವನನ್ನು ಬಂಧಿಸಿ ಆತನಿಂದ ಈ ರೀತಿ ಅವರೇನು ಕಳ್ಳತನ ಮಾಡ್ಕೊಂಡು ಹೋಗಿದ್ದ ಅದನ್ನು ಬಂಧಿಸುವಲ್ಲಿ ಪತ್ತೆ ಹಚ್ಚುವಲ್ಲಿ ಯಶಸ್ವಿಯಾಗಿರ್ತಾರೆ. ಜೊತೆಗೆ ಇದೇ ವ್ಯಕ್ತಿ ಇನ್ನೂ 2 ಮನೆ ಕಳ್ಳತನಗಳನ್ನು ಮಾಡಿರ್ತಕ್ಕಂಥದ್ದು ಕೂಡ ಈ ಒಂದು ಇದರಲ್ಲಿ ಕಂಡುಬಂದಿದೆ. ಒಂದು ಸರ್ಜಾಪುರದ ಮನೆ ಕಳ್ಳತನದ ಪ್ರಕರಣ, ಹಾಗೆ ಪೀಣ್ಯದ ಮತ್ತೊಂದು ಮನೆ ಕಳ್ಳತನದ ಪ್ರಕರಣ, ಹೀಗೆ 2 ಕಳ್ಳತನದ ಪ್ರಕರಣಗಳು ಇದರಲ್ಲಿ ಪತ್ತೆಯಾಗಿದ್ದಾವೆ. ಒಟ್ಟು 3 ಕಳ್ಳತನದ ಪ್ರಕರಣಗಳು ಪತ್ತೆಯಾಗಿದೆ. ಈ ಆರೋಪಿಯು ಕೂಡ MOB ವ್ಯಕ್ತಿಯಾಗಿರ್ತಕ್ಕಂಥದ್ದು ಕಂಡುಬಂದಿದೆ. ಕೊನೆಯದಾಗಿ ಹನುಮಂತನಗರ ಪೊಲೀಸ್ ಠಾಣೆಯವರೇ ಇನ್ನೊಂದು ಕಳ್ಳತನದ ಪ್ರಕರಣವನ್ನು ಭೇದಿಸಿದ್ದಾರೆ. ಇವರು ಆಗಿರ್ತಕ್ಕಂಥದ್ದು ಇದೇ ತಿಂಗಳು 15ನೇ ತಾರೀಕು ರಾತ್ರಿ ಮನೆ ಬಾಗಿಲಿಗೆ ಬೀಗ ಹಾಕ್ಕೊಂಡು ಕುಟುಂಬ ಸಮೇತ ಫಿರ್ಯಾದಾರರ ತಮ್ಮನ ಮಗಳ ನಾಮಕರಣಕ್ಕೆ ಅಂತ ಹೋಗಿರ್ತಾರೆ. ಅವರು ವಾಪಸ್ ಬಂದು ನೋಡಿದಾಗ ಮನೆಗೆ ಯಾರೋ ಈ ಬಾಗಿಲನ್ನು ಓಪನ್ ಮಾಡಿ, ಲಾಕ್ ಓಪನ್ ಮಾಡಿನೇ ಈ ಕಳ್ಳತನ ಆಗಿರ್ತಕ್ಕಂಥದ್ದು ಅವರಿಗೆ ಕಂಡು ಬರ್ತದೆ. ಅದರ ಆಧಾರದ ಮೇಲೆ 17ನೇ ತಾರೀಕು ಮಾರ್ಚ್ ಅವರು ದೂರನ್ನು ನೀಡಿರ್ತಾರೆ. ಅದರಂತೆ ಪೊಲೀಸರು ತನಿಖೆಯನ್ನು ಕೈಗೊಂಡು ಈ ಪ್ರಕರಣದಲ್ಲಿ ಆ ಮನೆಯ ಮಾಲೀಕರ ಮಗ ಏನಿದ್ದಾನೆ ಆತನನ್ನೇ ಬಂಧಿಸಿದ್ದಾರೆ. ಆ ಮನೆಯ ಕೀ ಏನಿದೆ, ಬಾಡಿಗೆಗೆ ಏನಿದ್ದರು ಅವರು 3 ಕೀಗಳನ್ನು ಮಾಡಿ ಒಂದು ಸ್ಪೇರ್ ಕೀಯನ್ನು ಓನರ್ ಹತ್ರ ಕೊಟ್ಟಿದ್ದರು, ಅಂದರೆ ಮಾಲೀಕರ ಹತ್ರ ಕೊಟ್ಟಿದ್ದರು. ಅದನ್ನು ಆ ಮಾಲೀಕರ ಮಗ ದುರುಪಯೋಗ ಮಾಡಿಕೊಂಡು ಆ ಕೀಯನ್ನು ಉಪಯೋಗಿಸಿ ಆ ಮನೆಯಲ್ಲಿ ಬೀರಿನಲ್ಲಿ ಇಟ್ಟಿರ್ತಕ್ಕಂಥ ಈ ಚಿನ್ನಾಭರಣಗಳನ್ನು ಕಳ್ಳತನ ಮಾಡ್ಕೊಂಡು ಹೋಗಿರ್ತಾನೆ. ಆತನನ್ನು ಬಂಧಿಸಿದ ಪೊಲೀಸರು ಈ ಎಲ್ಲ ಚಿನ್ನಾಭರಣಗಳನ್ನು ಸಂಪೂರ್ಣವಾಗಿ ರಿಕವರಿ ಮಾಡುವಲ್ಲಿ ಯಶಸ್ವಿಯಾಗಿರುತ್ತಾರೆ.
Sir, need one small information in English related to this Hulimavu murder case.
Sir, ಒಂದ್ ನಿಮಿಷ, Kannada ಮುಗಿಲಿ ತಡಿಯಪ್ಪ.
One second.
ಆಯ್ತು, ಕನ್ನಡ ಮುಗಿಲಿ ತಡಿ, ಕನ್ನಡ ಫಸ್ಟು.
ಇಷ್ಟು ಇವತ್ತಿಂದು, ಉಳಿದಿದ್ದು ನೀವು ಕೇಳಬಹುದು.
ಸರ್, ಈ ಬಸವೇಶ್ವರ ನಗರ ಏನಾಯ್ತು ಸರ್? ಮತ್ತೆ ಸಿಕ್ತಾ ಸರ್?
ಬಸವೇಶ್ವರರ ಪ್ರಕರಣಕ್ಕೆ ಸಂಬಂಧಪಟ್ಟಾದ ಇಬ್ಬರು ವ್ಯಕ್ತಿಗಳೇನಿದ್ರು ಅವರನ್ನು ನಾವು ಪೊಲೀಸ್ ಅಭಿರಕ್ಷೆಗೆ ತೆಗೆದುಕೊಂಡಿದ್ವಿ. 3 ದಿವಸಗಳ ಪೊಲೀಸ್ ಅಭಿರಕ್ಷೆಯನ್ನು ಪಡೆಯಲಾಗಿತ್ತು. ಅವರನ್ನು ಕೂಲಂಕುಷವಾಗಿ ವಿಚಾರಣೆಯನ್ನು ಮಾಡಲಾಗಿದೆ. ಜೊತೆಗೆ ಅವರು ಏನು ಆ ಒಂದು ಅಸ್ತ್ರಗಳನ್ನು ಉಪಯೋಗಿಸಿದ್ರು ಅಂತಕ್ಕಂಥದ್ದೇನಿದೆ ಅವುಗಳನ್ನು ಕೂಡ ಕೂಲಂಕುಷವಾಗಿ ಪರಿಶೀಲಿಸಲಾಗಿದೆ. ಬಟ್ ಅವರು ಕೊಟ್ಟಿರ್ತಕ್ಕಂಥ ಅಥವಾ ಅವರು ಪ್ರೊಡ್ಯೂಸ್ ಮಾಡಿರ್ತಕ್ಕಂತಹ ಅಸ್ತ್ರಗಳೇನಿದೆ ಅವು ಆ ವಿಡಿಯೋದಲ್ಲಿ ಇರ್ತಕ್ಕಂಥ ಅಸ್ತ್ರಗಳಿಗೆ ಪೂರಕವಾಗಿಲ್ಲದೇ ಇರೋದು ಕಂಡುಬಂದಿದೆ. ಜೊತೆಗೆ ಅವರೇನು ಸ್ಟುಡಿಯೋದಲ್ಲಿ ಈ ಒಂದು ಚಿತ್ರೀಕರಣ ಮಾಡಿದ್ವಿ ಅಂತ ಹೇಳಿದ್ರು ಅಥವಾ ಸ್ಟುಡಿಯೋ ಮುಂದ್ಗಡೆ ಮಾಡಿದ್ವಿ ಅಂತ ಹೇಳಿದ್ರು, ಆ ಸ್ಟುಡಿಯೋದ ಒಂದು ಪರಿಶೀಲನೆಯನ್ನು ಕೂಡ ಮಾಡಲಾಗಿದೆ. ಇದುವರೆಗೆ ಆ ವಿಡಿಯೋದಲ್ಲಿ ಇರ್ತಕ್ಕಂತಹ ಏನು ಅಸ್ತ್ರಗಳಿದ್ದಾವೆ ಅದಕ್ಕೆ ಪೂರಕವಾಗಿ ಅಥವಾ ಅದಕ್ಕೆ ಹೋಲಿಕೆ ಆಗ್ತಕ್ಕಂಥ ಅಸ್ತ್ರಗಳು ನಮಗೆ ಸಿಕ್ಕಿಲ್ಲ. ಹೀಗಾಗಿ ಅವರು ನಮ್ಮ ತನಿಖೆಯನ್ನು ಮಿಸ್ಲೀಡ್ ಮಾಡಿರ್ತಕ್ಕಂಥ ಇದು ಕಂಡು ಬಂದಿರೋದ್ರಿಂದ ಅವ್ರ ಮೇಲೆ ಡಿಸ್ಟ್ರಕ್ಷನ್ ಆಫ್ ಎವಿಡೆನ್ಸಿ ಕೂಡ ನಾವು ಇದನ್ನು ಏನು ಅಂಶಗಳನ್ನು ಅದರಲ್ಲಿ ಅಳವಡಿಸ್ಕೊಳ್ತಾ ಇದ್ದೇವೆ.
ಸರ್, ಈ North East ACP
ಸರ್, ಈಗ ಮಚ್ಚ ಸಿಕ್ಕಿಲ್ಲದೆ ಇರೋದ್ರಿಂದ ಮತ್ತೇನಾದ್ರು ಪೊಲೀಸ್ ಕಸ್ಟಡಿ ಎಕ್ಸ್ಟೆನ್ಷನ್ ಏನಾದ್ರು ಕೇಳ್ತೀರಾ? ಪೊಲೀಸ್ ಕಸ್ಟಡಿ ಎಕ್ಸ್ಟೆನ್ಷನ್ ಏನಾದ್ರು?
ಇವತ್ತು ಸಾಯಂಕಾಲದವರೆಗೆ ಇದೆ. Depends on the local investigation ಮತ್ತು IOಗಳ ನಿರ್ಧಾರದ ಮೇಲೆ ಅವಲಂಬನೆ ಆಗ್ತದೆ.
sir, North East ACP Lokayukta trap ಆಗಿದೆ. ಆ ACP ಸಸ್ಪೆಂಡ್ಗೆ ಏನಾದ್ರು ರೆಫರ್ ಮಾಡ್ತಾ ಇದ್ರ? ಮತ್ತೆ ಅಲ್ಲಿ ಸಿಬ್ಬಂದಿ ಏನ್ ಕೇಸು, ಅದು ಏನಾಗಿದೆ ಸರ್?
ಹೌದು, ಆ ಎಲ್ಲ ಪ್ರಕ್ರಿಯೆಗಳು ಅದು ಲೋಕಾಯುಕ್ತದವರು ಮಾಡಿರೋದ್ರಿಂದ ನಮಗೆ ಹೆಚ್ಚಿನ ಮಾಹಿತಿಗಳು ಇರೋದಿಲ್ಲ. ಬಟ್ ಒಬ್ಬ ACP ಮತ್ತು ಒಬ್ಬ ASI ರವರನ್ನು ಅವರು ಈ ಹಣದ ಬೇಡಿಕೆ ಇಟ್ಟು ಅದನ್ನು ತೆಗೆದುಕೊಳ್ಳುವಾಗ ಅವರು ಟ್ರ್ಯಾಪ್ ಮಾಡಿ ಬಂಧಿಸಿರ್ತಕ್ಕಂಥ ಒಂದು ಘಟನೆ ನಡೆದಿದೆ. ನಾರ್ತ್ ಈಸ್ಟ್ ಸೆನ್ ACP ಮತ್ತು ಒಬ್ಬ ASI ಇದರಲ್ಲಿ ಬಂಧನಕ್ಕೆ ಒಳಗಾಗಿದ್ದಾರೆ ಅಂತೇಳಿ ಅದಕ್ಕೆ ಪೂರಕವಾಗಿ ನಮ್ಮಿಂದ ಏನು ಇಲಾಖಾ ಕ್ರಮಗಳಾಗಬೇಕು ಅವುಗಳನ್ನೆಲ್ಲ ನಾವು ಕೈಗೊಳ್ತೇವೆ.
Sir, Accused arrest ಆಗಿದೆ ಸರ್.
ಹುಳಿಮಾವಿನಲ್ಲಿ ನಿನ್ನೆ ನಡೆದಿರ್ತಕ್ಕಂಥ ಕೊಲೆ ಪ್ರಕರಣಕ್ಕೆ, ಕೊಲೆ ಘಟನೆಗೆ ಸಂಬಂಧಿಸಿದಂತೆ ಈಗಾಗಲೇ ಪ್ರಕರಣ ದಾಖಲಾಗಿದೆ. ಇದರಲ್ಲಿ ಆ ಮಹಿಳೆಯ ಪತಿ ಏನಿದ್ದಾನೆ ಆತ ಈ ಕೊಲೆ ಪ್ರಕರಣದ ಒಂದು ಇದರಲ್ಲಿ ಇದಾಗಿದ್ದು, ಆತ ಪೂನಾದಲ್ಲಿ ಒಂದು ಹಾಸ್ಪಿಟ್ಲಲ್ಲಿ ಈಗ ಅಡ್ಮಿಟ್ ಆಗಿರ್ತಕ್ಕಂಥದ್ದು. ಆತ ಪಾಯ್ಸನ್ ಕುಡಿದು ಈ ರೀತಿ ಅಡ್ಮಿಟ್ ಆಗಿದ್ದಾರೆ ಅಂತ ಹೇಳಲಾಗ್ತದೆ. ನಮ್ಮ ತಂಡವೂ ಕೂಡ ಅಲ್ಲಿ ಹೋಗಿದೆ. ನಾವು ಪುಣೆ ಪೊಲೀಸರು ಕೂಡ ನಾವು ಇದ್ರ ಬಗ್ಗೆ ಮಾಹಿತಿಯನ್ನು ನೀಡಿದ್ವಿ, ಅವರು ಕೂಡ ಅಲ್ಲಿದ್ದಾರೆ. ಸೊ ಹೀಗಾಗಿ ಆತ ಅಲ್ಲಿ ಹಾಸ್ಪಿಟ್ಲಲ್ಲಿ ಇರೋದ್ರಿಂದ ಆ ಹಾಸ್ಪಿಟ್ಲಿಂದ ಡಿಸ್ಚಾರ್ಜ್ ಆದ ತಕ್ಷಣ ಅವರನ್ನು ಬೆಂಗಳೂರಿಗೆ ಕರ್ತರ್ತಕ್ಕಂತಹ ಪ್ರಕ್ರಿಯೆ ಮತ್ತು ವಿಚಾರಣೆ, ತನಿಖೆ ಎಲ್ಲವೂ ಕೂಡ ನಡೀತದೆ.
ಏನ್ ರೀಸನ್ ಸರ್?
ರೀಸನ್ ಏನು ಸರ್? ಪ್ರಿಲಿಮಿನರಿ ಏನಾದ್ರು ಗೊತ್ತಾಗಿದೆ ಏನು?
ಹೇಗಾಗಿದೆ?
ಪ್ರಾಥಮಿಕ ವಿಚಾರಣೆಯಲ್ಲಿ ಅದು ಮೆರಿಟಲ್ ಡಿಸ್ಪ್ಯೂಟ್ನಲ್ಲಿ ಆಗಿರ್ತಕ್ಕಂಥ ಘಟನೆ, ಅಂದರೆ ಪತಿ ಪತ್ನಿಗೆ ಆಗಿರ್ತಕ್ಕಂಥ ವಾದ ವಿವಾದ, ಜಗಳ ಗಲಾಟೆ, ಅದರಲ್ಲಿ ಅದು ತಾರಕಕ್ಕೆ ಹೋಗಿ ಈ ರೀತಿ ಆಗಿರ್ತಕ್ಕಂಥದ್ದು ಅಂತ ಹೇಳಲಾಗ್ತಾಯಿದೆ. ಈಗ ಆ ಮಹಿಳೆ ಏನಿದ್ದಾರೆ ಅವರ ಬ್ಲಡ್ ರಿಲೇಟಿವ್ಸ್ ಕೂಡ ಬಂದಿದ್ದಾರೆ ಇಲ್ಲಿ. ಅವರ ಒಂದು ವಿಚಾರಣೆ ನಂತರ ಹೆಚ್ಚಿನ ಮಾಹಿತಿಗಳು ನಮಗೆ ಲಭ್ಯವಾಗಬಹುದು.
ಸರ್, ಮೂಲತಃ ಎಲ್ಲಿಯವರು ಇವರು ಸರ್?
ಮೂಲತಃ ಮಹಾರಾಷ್ಟ್ರದವರು.
ಇಲ್ಲಿ ಬೆಂಗಳೂರಿಗೆ ಬಂದು ಏನು ಕೆಲಸ ಮಾಡ್ಕೊಂಡಿದ್ರು, ಏನು?
ಪೊಲೀಸರಿಗೆ ಮಾಹಿತಿ ಹೇಗೆ ಸಿಕ್ಕಿತ್ತು ಸರ್? ಅವನೇ ಫೋನ್ ಮಾಡಿ ಒಂದಷ್ಟು ಮಾಹಿತಿಗಳು ಹಂಚ್ಕೊಂಡ ಅನ್ನುವಂಥದ್ದು. ಪೊಲೀಸರಿಗೆ
ಪೊಲೀಸರಿಗೆ ಮನೆ ಮಾಲೀಕರಿಂದ ಮಾಹಿತಿ ಬಂತು ಅಂತ ಹೇಳಲಾಗ್ತದೆ.
ಮಾಲೀಕರಿಗೆ ಅವನೇ ಫೋನ್ ಮಾಡಿದ.
ಅದು ಗೊತ್ತಿಲ್ಲಪ್ಪ, ತನಿಖೆಯ ವಿವರಗಳು ನಾವು ಹೆಂಗೆ ಹೇಳೋದು.
Sir, in English, sir, please. Same case.
Sir, ಅಂದ್ರೆ ಅವ್ನ ಕಂಡೀಷನ್ ಹೇಗಿದೆ? ಕರ್ಕೊಂಡ್ ಬರ್ತೀರಾ ಅಥವಾ ಅದು ಇನ್ನೂ ಡಿಲೇ ಆಗುತ್ತಾ?
ಏನ್
ಏನು?
ಆಸ್ಪತ್ರೆಯಲ್ಲಿದ್ದಾನೆ, ಆಸ್ಪತ್ರೆಯಿಂದ ಡಿಸ್ಚಾರ್ಜ್ ಆಗೋದು ಅದು ಆಸ್ಪತ್ರೆ ವೈದ್ಯರಿಗೆ ಬಿಟ್ಟಿರ್ತಕ್ಕಂಥದ್ದು.
ಅಲ್ಲ ಸರ್, ಕ್ರಿಟಿಕಲ್ ಪೊಸಿಷನ್ ಮೇಲ್ನೋಟಕ್ಕೆ ಸರ್, ನಿಮ್ ಪ್ರಾಥಮಿಕವಾಗಿ
ಯಾವುದು
ಅಲ್ಲ,
ಕ್ರಿಟಿಕಲ್ ಪೊಸಿಷನ್.
ನಮಗೆ ಈಗ ಗೊತ್ತಾಗಿರ್ತಕ್ಕಂಥದ್ದು, ಇಲ್ಲಿ ನಮ್ಮ
ಡಾಕ್ಟರ್ನ ಸಂಪರ್ಕ ಮಾಡಿಲ್ವಾ ನಿಮ್ಮ ತಂಡದವ್ರು ಹೋದವರು ಅಲ್ಲಿ?
ಅವರೆಲ್ಲ ಅಲ್ಲಿ ಸಂಪರ್ಕಕ್ಕೆ ಹೋಗಿದ್ದಾರೆ, ಅಂದರೆ ಹೋಗ್ತಾ ಇದ್ದಾರೆ. ಬಟ್ ಅಲ್ಲಿ ನಾವು ಪೂನಾ ಪೊಲೀಸರು ಕೂಡ ಹೇಳಿದ್ದೇವೆ, ಅವರು ಅಲ್ಲಿ ಇದ್ದಾರೆ. ಬಟ್ ಈಗ ಅವರು ಆಸ್ಪತ್ರೆಯಲ್ಲಿ ಇದ್ದಾರೆ. ಆಸ್ಪತ್ರೆಯ ವೈದ್ಯರುಗಳ ಒಂದು ಏನು ಅಭಿಪ್ರಾಯದ ಮೇರೆಗೆ ನಾವು ಮುಂದೆ ಅವರನ್ನು ಇಲ್ಲಿ ಕರೆತರ್ತಕ್ಕಂಥ ಪ್ರಕ್ರಿಯೆಯನ್ನು ಮಾಡ್ಬೋದಾಗ್ತದೆ.
Sir, English ಅಲ್ಲಿ.
With regard to the murder case of a woman in Hulimavu police station of South East Division in Bangalore city, the police have registered a case and it is seen that her husband only is the main suspect, and he has eloped from the city and he is found in Pune, admitted in a hospital. Apparently, it is said that he has consumed poison and tried to commit suicide, and but he is in the hospital, and our team has already contacted Pune police and our team has gone to Pune. As and when he is in a fit condition and discharged from the hospital, he will be brought to Bangalore and further investigation and interrogation and other these things will do.
What led him to do that, sir? What?
Apparently, it is said due to marital dispute, the blood relatives of the deceased have come and we have to ask them about further details.
Sir, there is still not clarity that how did the matter come to Bangalore police, because different theory.
Your team has reached Pune, sir?
Somebody say that somebody informed from Maharashtra.
No, incident has happened in Bangalore police. Incident has happened in Bangalore city. Apparently, obviously, Bangalore city police only has to, you know,
So did they get call from his in-laws that something has happened?
who's in laws?
Like
How did you get information, sir?
Who?
Police.
Police got the information from the owner of the building in which they were staying on rent.
So what is the condition of that person, sir? Your team has reached there?
They must have reached now, but I do not know the exact present where they are. Exact location is not known.
But your team has gone there.
Exact <laughs> location is not known. Okay.
What is the behind this murder, sir?
Marital dispute. Okay. Thank you.
Small information related to those Big Boss actors, sir. What happened to that investigation, sir?
With regard to the investigation of the case registered in Basaveshwara Police Station, in which two persons were found brandishing some weapons and made a reel, police have taken police custody of the two persons involved in this incident. Apparently, the weapons which they had produced as the weapons used in the making of this reel, they are not found to be similar or matching with the weapons found in the reel. Hence, the police are further investigating the case and they have been taken into police custody. Till today evening, the police custody is there. Police will do all further enquiries and take further action. Thank you. ಹಾಂ, ಬನ್ನಿಯಪ್ಪ.
Sir, ಸಿಟಿಲಿ ಕ್ರೈಮ್ ರೇಟ್ ಜಾಸ್ತಿ ಆಗಿದೆಯಾ sir? Law and order control ಇದೆಯಾ ಸರ್? ಸಿಟಿಲಿ ಕ್ರೈಮ್ ರೇಟ್ ಜಾಸ್ತಿ ಆಗ್ತಾ ಇದೆ.
ಅದು ನೀವು ಹೇಳ್ಬೇಕಪ್ಪ, ಅಂಕಿ ಅಂಶಗಳನ್ನು ನೋಡಿ ಹೇಳ್ಬೇಕು, ನಮಗೆ ಮಾರ್ಗದರ್ಶನ ನೀಡಬೇಕು.
ಹಂಗಲ್ಲ ಸರ್, ಮರ್ಡ್ರು.
ಅಂಕಿ ಅಂಶಗಳು ನೋಡೋಣ, ನೋಡ್ಬಿಟ್ಟು ಹೇಳೋಣ. ಗಂಭೀರ ಪ್ರಕರಣಗಳು 2024ಕ್ಕೆ ಸಂಬಂಧಿಸಿದಂತೆ ಗಂಭೀರ ಪ್ರಕರಣಗಳು ಕಡಿಮೆ ಆಗಿದ್ದಾವೆ ಕಂಪೇರ್ ಟು ಪ್ರೀವಿಯಸ್ ಇಯರ್ಸ್. 2024ರಲ್ಲಿ ಆಗಿರ್ತಕ್ಕಂತಹ ಪ್ರಕರಣಗಳೇನಿದ್ದಾವೆ ಅವು 23, 22ಕ್ಕೆ ಹೋಲಿಸಿದ್ರೆ ಕಡಿಮೆ ಆಗಿರ್ತಕ್ಕಂಥದ್ದು ಕಂಡು ಬರ್ತದೆ. ಗಂಭೀರ ಪ್ರಕರಣಗಳು ಅಂದರೆ ಕೊಲೆ ಮತ್ತು ಸುಲಿಗೆ ಅಥವಾ ಕಳ್ಳತನಗಳು, ಮನೆ ಕಳ್ಳತನಗಳು ಅಂತ ಏನು ಗಂಭೀರ ಪ್ರಕರಣಗಳಿದ್ದು ಅವೆಲ್ಲ ಕಡಿಮೆ ಆಗಿದ್ದಾವೆ. So crime rate is on the decline. On the other hand, ಈ ಸೈಬರ್ ಕ್ರೈಮ್ಸು ಅಥವಾ ಎಕಾನಮಿಕ್ ಕ್ರೈಮ್ಸ್ ಏನಿದ್ದಾವೆ, ಸೈಬರ್ ಕ್ರೈಮ್ಗಳ ಪ್ರಮಾಣ ಜಾಸ್ತಿ ಆಗ್ತದೆ. ಇಡೀ ನಗರಕ್ಕೆ ಹೋಲಿಸಿದ್ರೆ ಸುಮಾರು 25%ನಷ್ಟು ಅಪರಾಧಗಳು, 25ರಿಂದ 30%ನಂಥ ಅಪರಾಧಗಳು ಈಗ ಸೈಬರ್ ಅಪರಾಧಗಳಾಗಿದ್ದಾವೆ. ಜೊತೆಗೆ ಈಗ ಪ್ರತಿ ಪೊಲೀಸ್ ಠಾಣೆಯಲ್ಲಿಯೂ ಕೂಡ ಸೈಬರ್ ಅಪರಾಧಗಳನ್ನು ದಾಖಲಿಸಲಿಕ್ಕೆ ಪ್ರಯತ್ನಗಳನ್ನು ಮಾಡ್ತಾ ಇದ್ದೀವಿ. ಅದರಿಂದಾಗಿಯೂ ಕೂಡ ಈ ಸೈಬರ್ ಅಪರಾಧಗಳ ಸಂಖ್ಯೆ ಗಣನೀಯವಾಗಿ ಹೆಚ್ಚಾಗಿದೆ. ಕೆಲವು ವಿಭಾಗಗಳಲ್ಲಿ, ಸೌತ್ ಈಸ್ಟು ಮತ್ತು ನಾರ್ತ್ ಈಸ್ಟು ಈ ಥರದ ವಿಭಾಗಗಳಲ್ಲಿ ಸುಮಾರು 40-45%ನಷ್ಟು ಅಪರಾಧಗಳೇನಿದೆ ಅವು ಬರೀ ಸೈಬರ್ ಅಪರಾಧಗಳಾಗಿದ್ದಾವೆ. ಸೊ ಕನ್ವೆನ್ಷನಲ್ ಕ್ರೈಮ್ಸ್ ಏನಿದೆ ಅವು ಕಡಿಮೆ ಆಗ್ತಾ ಇದ್ದಾವೆ. ಈ ಸೈಬರ್ ಅಪರಾಧಗಳು, ಆರ್ಥಿಕ ಅಪರಾಧಗಳು ಜಾಸ್ತಿ ಆಗ್ತವೆ.
ಸರ್, ರಂಜಾನ್ ಹಿನ್ನೆಲೆಯಲ್ಲಿ ಈ ವೀಲಿಂಗ್ ಹೆಚ್ಚಾಗ್ತಾ ಇದೆ. ಅದಕ್ಕೆ ಫ್ಲೈಓವರ್ ಏನಾದ್ರು ಕ್ಲೋಸ್ ಮಾಡೋದು ಆ ರೀತಿ ಏನಾದ್ರು ಚಿಂತನೆ?
ರಂಜಾನ್ಗೆ ಸಂಬಂಧಪಟ್ಟ ಹಾಗೆ ನಿನ್ನೆ ಶಬೆ ಖದರ್ ಒಂದು ಇದು ಆಚರಣೆ ಇತ್ತು. ಅದಕ್ಕೆ ಸಂಬಂಧವಾಗಿ ನಮ್ಮ ನಗರದ ಎಲ್ಲ ಪೊಲೀಸ್ ಅಧಿಕಾರಿಗಳು, ಸಿಬ್ಬಂದಿಗಳು ರಾತ್ರಿಯೆಲ್ಲ ಬಂದೋಬಸ್ತನ್ನು ಮಾಡಿದ್ದಾರೆ. ಕೆಲವು ಕಡೆಗಳಲ್ಲಿ ಈ ರೀತಿ ಯಾರು ಈ ವೀಲಿಂಗ್ ಮತ್ತು ಡ್ರ್ಯಾಗ್ ರೇಸಿಂಗ್ ಈ ರೀತಿ ಮಾಡಲಿಕ್ಕೆ ಪ್ರಯತ್ನವನ್ನು ಮಾಡಿದರು, ಅಂಥವರುಗಳ ಬಂಧನ ಮತ್ತು ಆ ರೀತಿಯ ವಾಹನಗಳ ಒಂದು ಜಪ್ತಿ ಕೂಡ ಆಗಿದೆ. ಅದ್ರ ಬಗ್ಗೆ ಈಗ ಪೊಲೀಸರು ಮುಂದಿನ ಕ್ರಮಗಳನ್ನು, ಅಂದರೆ ಪ್ರಕರಣ ದಾಖಲಿಸ್ತಕ್ಕಂಥ ಒಂದು ಪ್ರಕ್ರಿಯೆ ದಾಖಲಾಗ್ತದೆ.
ನಿನ್ನೆ ರಾತ್ರಿ ಸಿಎಂ ಮನೆ ಮುಂದೆನೇ ಆಗಿದೆ ಸರ್. ಸಿಎಂ ಮನೆ ಮುಂದೆನೇ
ಎಲ್ಲೆಲ್ಲಿ ಆಗಿತ್ತೋ ಅಲ್ಲೆಲ್ಲ ನಮ್ಮ ಪೊಲೀಸರು ಸಾಕಷ್ಟು ಸಂಖ್ಯೆಯಲ್ಲಿ ವಾಹನಗಳನ್ನು ಜಪ್ತಿ ಕೂಡ ಮಾಡಿದ್ದಾರೆ. ಅವರ ಆರೋಪಿಗಳನ್ನು ಕೂಡ ಪತ್ತೆ ಹಚ್ಚಿದ್ದಾರೆ. ಅವರುಗಳ ಮೇಲೆ ಮುಂದಿನ ಕ್ರಮಗಳು ಆಗ್ತವೆ. ಆ ವಾಹನಗಳನ್ನು ಸಂಪೂರ್ಣವಾಗಿ ಸೀಸ್ ಮಾಡಲಾಗ್ತದೆ ಮತ್ತು ಆ ವಾಹನಗಳ RC ಏನಿದೆ ಅದನ್ನು ಕೂಡ ಕ್ಯಾನ್ಸಲೇಷನ್ಗೆ ನಾವು RTO ಆಫೀಸರ್ಗೆ ಬರೆದಿದ್ದೇವೆ. ಈಗಾಗಲೇ RTO ಅಧಿಕಾರಿಗಳ ಜೊತೆ ನಾವು ಸಭೆಯನ್ನು ಮಾಡಿದ್ದೇವೆ ರೋಡ್ ಸೇಫ್ಟಿ ಮೀಟಿಂಗ್ನಲ್ಲಿ. ಈ ರೀತಿ ಎಲ್ಲಿ ವೀಲಿಂಗ್ ಮತ್ತು ಡ್ರ್ಯಾಗ್ ರೇಸಿಂಗ್ ಕಂಡು ಬರ್ತದೆ ಅಂಥ ಕಡೆಗಳಲ್ಲಿ RCಯನ್ನು ಕ್ಯಾನ್ಸಲ್ ಮಾಡಬೇಕು ಅಂತೇಳಿ ಅವರು ಕೂಡ ಒಪ್ಕೊಂಡಿದ್ದಾರೆ. ಅದರಿಂದ ಇನ್ಮೇಲೆ ಯಾವುದೇ ಈ ರೀತಿ ವಾಹನಗಳು ಜಪ್ತಿ ಆದಲ್ಲಿ ಈ ವೀಲಿಂಗ್ ಅಥವಾ ಡ್ರ್ಯಾಗ್ ರೇಸಿಂಗ್ನಲ್ಲಿ ಆ ವಾಹನಗಳು ಸಂಪೂರ್ಣವಾಗಿ ಮತ್ತೆ ರಸ್ತೆಗಳಿಗೆ ಇಳಿಯದ ಹಾಗೆ ನೋಡಿಕೊಳ್ಳಲಾಗುವುದು.
Sir, sir, one small, sir, CP sir, one small information in English related to the Ramzan securities and arrangements.
Okay, thank you. With regard to the ongoing Ramzan festival and also the Eid, which is likely to be on this Monday, that is 31st of March, the Bangalore City Police is fully geared up. All the security arrangements and bandobast arrangements have been made. In all the police stations, peace committee meetings have been held with regard to both Yugadi and Ramzan festival, and both during the phase of this Ramzan Roza period and also on the day of Eid, police will keep alert and keep watch, and we expect a very harmonious and peaceful celebration of both the festivals.
Advance Ugadi ಹಬ್ಬದ ಶುಭಾಶಯಗಳು.
ನಿಮಗೂ ಕೂಡ ಯುಗಾದಿ ಹಬ್ಬದ ಶುಭಾಶಯಗಳು.
ಸರ್, ಯುಗಾದಿ ಒಂದು ಬೈಟ್ ಸೀನ್ ಒಂದು ಒತ್ತಾಯ ಸರ್.
ಎಲ್ಲಿ ಹೋಗ್ತಾ ಇದೆಯಾ ನೀನು ಹೇಳು.